ನಾವು ಪಂಚಾಯತ್ಗೆ ಏನಾರ ಒಂದು ಏನಾರ ಬೇಕಾತಂತ ನಾವು ಹಾನಂದ್ರೆ ಐದ್ನೂರು ಕೊಡು, ಸಾವಿರ ಕೊಡು ಅಂತಾರ ಅವ್ರು.
ಅವರು ಆಪ್ರೇಟರ್ ಆಯಿತು, ಏನು ಐನೂರು ಕೊಡು, ಆರುನೂರು ಕೊಡು ಅಂತಲೂ ಜನರ ಹತ್ರನೂ ಕೇಳ್ತಾ ಇರ್ತಾರೆ.
ಬಿಳೇಕಲ್ ಗ್ರಾಮ ಪಂಚಾಯಿತಿ ಭ್ರಷ್ಟಾಚಾರದ ಬೃಹತ್ ಬಿಲ್ಲು ಪ್ರಕರಣ ಬಯಲಾಗಿದೆ. ಬಡವರ ಹೆಸರಿನಲ್ಲೇ ನಕಲಿ ಬಿಲ್ಲು, ಲಕ್ಷಾಂತರ ರೂಪಾಯಿ ಹಣ ವಂಚನೆ. ಕಾಮಗಾರಿ ಇಲ್ಲ, ಖರ್ಚು ಮಾತ್ರ ದಾಖಲೆಗಳಲ್ಲಿ. ನರೇಗಾ ಯೋಜನೆಯ ಹಣ ಜನಸಾಮಾನ್ಯರಿಗೆ ಸೇರುವ ಬದಲು ಅಧಿಕಾರಿಗಳ ಖಾತೆಗೆ ಹರಿದಿದೆ. ಅಧಿಕಾರಿಗಳು ಮತ್ತು ಸದಸ್ಯರು ಸೇರಿ ಸಾರ್ವಜನಿಕ ಹಣವನ್ನ ಲೂಟಿ ಮಾಡಿದ್ದಾರೆ ಎನ್ನುವ ಆರೋಪಗಳು ಕೇಳಿಬರ್ತಿವೆ. ಆಶ್ರಯ ಯೋಜನೆಯ ಹೆಸರಿನಲ್ಲೇ ಮನೆ ಹಂಚಿಕೆಗೂ ಮೂವತ್ತು ಸಾವಿರ ವಸೂಲಿ. ಗ್ರಾಮಸ್ಥರ ಆಕ್ರೋಶ ತೀವ್ರವಾಗಿದ್ದು ನ್ಯಾಯಕ್ಕಾಗಿ ಧ್ವನಿ ಎತ್ತಿದ್ದಾರೆ. ಐನೂರು ಕೊಡಿ, ಐದು ಸಾವಿರ ಕೊಡಿ ಎನ್ನುವ ಅಡ್ಡದಾರಿ ಆಡಳಿತವೇ ಇಲ್ಲಿನ ನಿತ್ಯದ ದೃಶ್ಯವಾಗಿದೆ. ಈ ಹಗರಣದೊಳಗಿನ ಮುಖವಾಡ ಹರಿಯಲಿದೆ, ಸತ್ಯವೊಂದು ಬಯಲಾಗಲಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ N K S T V four, ಇದು ನಿರಂತರ ಕಾರ್ಯಪಡೆ.